ಬಹಳ ದಿವ್ಸಿಗೊಬ್ಬಕ್ಕೆ ಮದ್ವಿ ಮಾಡ್ಕೊಂಡು ಈಗ ನೋಡ್ರಿ, ಎಲ್ಲರೂ ಮದ್ವಿ ಮಾಡ್ಬೇಕಾತಂದ್ರ ರೈತನ ಮಕ್ಕಳಿಗೆ ಹೆಣ್ಣು ಕೊಡಾಕ ಹಿಂದ ಮುಂದ ತುಳಿತಾರೆ ಎಲ್ಲರೂ. ರೈತದಾನಂತ ಎಲ್ಲರೂ ಏನಿರ್ಬೇಕು, ನೌಕರಿ ಇರಬೇಕು, ಬೆಂಗಳೂರಾಗ ಚಾಕ್ರಿ ಮಾಡ್ತಿರ್ಬೇಕು, 18 ಮಂದಿಗೆ ಸಲಾಮ್ ಹೊಡಿತಿರ್ಬೇಕು, ಅಂತವ್ ಹೆಣ್ಣು ಕೊಡ್ತಾರೆ. ಆದ್ರ ರೈತನ ಮಗಗ ಸಾವಿರ ಆಳಿನ ಸರದಾರ ಅವಂಗ ಸಲಾಮ್ ಹೊಡ್ಯವಂಗ ಹೆಣ್ಣು ಕೊಡಾಕ ನಾವು ಹಿಂದ ಮುಂದ ತುಳಿತೀವಿ ಇವತ್ತಿನ ದಿವಸದಲ್ಲಿ. ಅದಕ್ಕೆ ಬಹಳ ದಿವಸಿಗೆ ಒಬ್ಬ ಹೆಣ್ಮಗಳನ್ನು ನಮ್ಮ ಹಳಂಗ್ಲಿ ಗ್ರಾಮಕ್ಕೆ ಮದುವೆ ಮಾಡ್ಕೊಂಡು ಬಂದಿರ್ತಾರ. ಆಕಿ ಎಷ್ಟು ಸಾಲಿ ಕಲ್ತಿರ್ತಾಳ ನಮ್ಮವ್ವ ಅಂದ್ರೆ MA ಕಲ್ತಿನ ಅಂತ ಆಕಿಗೆ ಭಾಳ ಶಾನ್ಯಾಳ ಅಂದ್ರೆ ಭಾಳ ಶಾನ್ಯಾಳ ಇರ್ತಾಳ ಆಕಿ. ಭಾಳ ಶಾನ್ಯಾರ ಇರ್ತಾಳ. ಕರ್ಕೊಂಡು ಬರ್ತಾರ, ಅಡಿಗೆ ಮಾಡಾಕ ಹಚ್ಚಾಕಾಗುತ್ತ, ಅಡಿಗೆ ಮಾಡ್ತಾಳ ತಿಳ್ಕೊಂಡ ಗಂಡ ಪೊಲೀಸ್ ಆಫೀಸರ್ ಇರ್ತಾನ ಅಥವಾ ಟೀಚರ್ ಇರ್ತಾನ. ಗಂಡ ಹೇಳ್ತಾನ, ಭಾಳ ಶಾನೆ ಅಂತ ನಿನ್ನ ಕರೆದಾರ, ಮತ್ತು ನೀನು ಭಾಳ ಶಾನೆ ಅಂತ ನಿನ್ನ ಕರೆದಾರ, ಭಾಳ ದಿವ್ಸಿಗೆ ಏನ್ ಹಿಂದೇನು ಸಣ್ಣ ಹುಡುಗರು ಬಾಯಿ ಅವರು ಬೇಕಲ್ಲ, ಅವರಿದ್ದಾಗ ಚಂದ ಜಾತ್ರೆ, ಅವರಿದ್ದಾಗ ಹುರುಪ್ ಬರ್ತದ. ಅದಕ್ಕೆ ಹೇಳ್ಯಾರ ಸಣ್ಣ ಹುಡುಗರು, ನಾ ಎಲ್ಲಾರು ಪ್ರವಚನಕ್ಕೆ ಹೋದ್ನಂದ್ರ ಸಣ್ಣ ಹುಡುಗರು ಕಾಟ ಒಂದು ಭಾಳ, ಮತ್ತು ಕುಡುಕರ ಕಾಟ ಒಂದು ಭಾಳ ನನಗೆ. ಎಲ್ಲಾರು ಹೋದಾಗ ಒಬ್ಬ ದಂಡಾಲಿ ದಿನ ಆಗ್ತಿದ್ದ. ಈ ಹಳಂಗ್ಲಿ ಊರಾಗ ಒಬ್ರು ಭೇಟಿಯಾಗಿಲ್ಲ ಅಂದ್ರ ಬಹುಶಃ ಸಂಸ್ಕೃತ ಅದಾರ ಯಾವ ನಮ್ಮವುಗಳು ಅದಾರ ಅಂತ ಹೇಳ್ತಾರೆ. ಇರ್ಲಿ, ಅವ್ರ ಅಟ್ಟ ಶರಣರ, ಅವ್ರಿಗಿನ್ನೂ ಶರಣಾರ್ಥಿಗಳು ಹೇಳೋನು. ಅದಕ್ಕೆ ಹೇಳ್ತಾರ ಅವ್ರು ಏನಂತ, ಗಂಡ ನೌಕರಿಗೆ ಹೋಗಿ ಬರುವಾಗ ಗಂಡಗ ಬಹಳ ದಿವ್ಸಿಗೆ ಬಜಿ ತಿನ್ಬೇಕನ್ಸಿರ್ತೈತೆ ಅವನಿಗೆ. ಏನಂತ ನೋಡಿ, ಇವನಿಗೆ ನಗು ಬರಾಕತೈತಿ ಬಜಿ ಅನ್ನನ. ಬಜಿ ತಿನ್ಬೇಕಂತ ತಿಳ್ಕೊಂಡು ಬಹಳ ದಿವ್ಸಿಗೆ ಪ್ರೀತಿದಿಂದ ಗಂಡ ಹೆಂಡತಿಗೆ ಹೇಳಿ ಹೋಗ್ತಾನ, ಬಜಿ ಮಾಡ, ಇವತ್ತು ನನಗೆ ಯಾಕೋ ಬಜಿ ತಿನ್ನಂಗ ಆಗೈತೆ ಅಂತ ಹೇಳಿ ಡ್ಯೂಟಿಗೆ ಹೋಗ್ತಾನ. ಡ್ಯೂಟಿಗೆ ಹೋಗಿ ಬರಾಗ ಏನಾಗುತ್ತಂತ ಕೇಳಿದ್ರೆ ಈಕಿ MA ಸಾಲಿ ಕಲ್ತಿರ್ತಾಳಲ್ಲ ಈಕಿ. ಈ ಬಾಯಿಗೆ ಅಡಿಗೆ ಮಾಡೋದೇನು ಗೊತ್ತಿರಂಗಿಲ್ಲ, ನನಗೆ ಬಜಿ ಮಾಡಕ್ ಬರುದಿಲ್ರಿ ಅಂತಾಳ. ಬಜಿ ಮಾಡಕ್ ಬರುದಿಲ್ಲ, ನನ್ನ ಅಡಿಗೆ ಮಾಡುವ ಕೈಪಿಡಿ ಅಂತ ಬುಕ್ಕ ಸಿಗ್ತಾವ ಪುಸ್ತಕ ತಂದು ನಿನ್ನ ಕೈಯಾಗ ಕೊಡ್ತೀನಿ ಅಂತ ನಾವು ಗಂಡ. ಅದನ್ನು ತಗೊಂಡು ಓದ್ತಾಳ ಕುತ್ಕೊಂಡ. 1 ಕಿಲೋ ಏನ್ ಹಾಕ್ಬೇಕ್ರಿ? ಹಿಟ್ಟು ಹಾಕಬೇಕು, ಮೆಣಸಿನ್ಕಾಯಿ ಹಾಕಬೇಕು, ಎಣ್ಣೆ ಹಾಕಬೇಕು, ಇವನ್ನೆಲ್ಲ ಕೂಡಿಸಿ ಅದ್ರೊಳಗೆ ಓದ್ಕೋತ ಬರ್ತಾಳ. ಓದ್ಕೋತ ಬಂದಿನ ಇದೇನು ದೊಡ್ಡ ಮಹತ್ವ ಬಜಿ ಮಾಡೋದಂತಾಳಕಿ. ಬಡ ಬಡ ಇದ್ದ ಕಡಾಂಗಿ ಒಲಿ ಮ್ಯಾಗ ಅಂಗಳದಾಗಿಟ್ಟು ಕುಕ್ಕರ್ಸ್ತಾಳ, ಇದ್ದದ್ ಎಣ್ಣೆ ಎಲ್ಲ ಅದ್ರೊಳಗೆ ಹಾಕ್ತಾಳ.
ಹಾಕಿ ಶುರು ಮಾಡಿ ಕೆರಿಂದ ಎಲ್ಲ ಮಾಡ್ಕೊಂಡ, ಬಹುಶಃ ನಮ್ಮ ತಬಲಾಜಿ ಕೇಳಿರ್ಬೇಕಿದನ್ನ. ಹೇಳ್ತಾಳಾಕಿ ಏನಂತ, ಗಂಡಗೆ ಬಜಿ ಮಾಡಕ್ಕಿದಾಳಾಕಿ. ಅದ್ರೊಳಗೆ ಎಲ್ಲ ಏನೇನು ಹಾಕ್ತಾರ ಅದನ್ನ. ಮತ್ತೆ ನಾ ಭಾಳ ಹೇಳಾಕತ್ತೀನಿ ಅಂದ್ರೆ ಸ್ವಾಮಿ ನೀ ಬಜಿ ಮಾಡಿ ಎಣ್ಣೆ ಏನ್ರಿ ಅಂತ ನಾನು ಕೇಳಬೇಡ್ರಿ ಮತ್ತೆ. ಅದಕ್ಕೆ ಅದನ್ನ ಎಲ್ಲ ಕೂಡಿಸಿ ರೆಡಿ ಮಾಡಿ ಇಡ್ತಾಳ. ಇಟ್ಟು ಕೆರಿಂದ ಬಜಿಗೆ ಹಿಟ್ಟು ಕಲಿಸಿ ಮೆಣಸಿನ್ಕಾಯಿ ಎದ್ದೆದ್ದು ಅದರೊಳಗೆ ಬಿಡ್ತಾಳ. ಅದು ಬಿಟ್ಟಾಗ ಹಿಟ್ಟು ಒತ್ತಾಟೆ, ಅದರದ್ದು ಮೆಣಸಿನ್ಕಾಯಿ ಒತ್ತಾಟೆ. ಅದು ಮೆಣಸಿನ್ಕಾಯಿ ಗಿರ್ ಗಿರ್ ಸುತ್ತ ಹಾಕಕ್ ಹತ್ತು ಬಿಡ್ತೈತಿ. ಅವಾಗ ಅಂತಾಳಾಕಿ, ನಾ ಎಟ್ ಇದ್ರೊಳಗೆ ಎಣ್ಣೆಗೆ ಎದ್ದೆದ್ದು ಬಿಡಕತ್ತೀನಿ, ಇದು ಬಜಿನ ಆಗುವಲ್ದಾಗೈತಿ, ಹಿಟ್ಟು ಒತ್ತಾಟೆ ಮೆಣಸಿನ್ಕಾಯಿ ಒತ್ತಾಟೆ ಆಗಾಕತ್ತೈತಿ ಅಂತಾಳ. ಅನ್ನುವಷ್ಟ್ರಾಗ ನಮ್ಮ ಆಯಿ ಅಂತ ಕೊಬ್ಬಕ್ಕೆ ಬಜಿ ಮಾಡಕತ್ತಿರ್ತಾಳ ಆಚೆ ಕಡೆ ಮನ್ಯಾಗ. ಬಜಿ ಮಾಡುವಾಗ ಸ್ಮೆಲ್ ಬರುತ್ತೆ, ಆಕಿಗೆ ವಾಸನೆ ಬರುತ್ತ. ಹೋಗಾಕಿ ನೋಡ್ತಾಳ, ಬಹುಶಃ ಆಯ್ ಬಜಿ ಮಾಡಾಕತ್ತಾಳ ಅಂತ ತಿಳ್ಕೊಂಡು ಕಿಟಕಿಯಾಗ ಹನಿಕೆ ಹಾಕಿ ಆಕಿ ನೋಡ್ತಾಳ ಹೆಣ್ಮಗಳು. ನೋಡೋಣ ಆ ಆಯಿ ಹೇಳ್ರಿ ಬೇಡ ಮತ್ತ ಹೇಳ್ರಿ ಹೇಳ್ರಿ. ಭಾಳ ದಿವ್ಸಿಗೆ ಆಕಿ ಆಯಿ ಬಜಿ ಮಾಡೋದು ನೋಡೋಣ. ಒಬ್ಬೊಬ್ಬರು ಸಮಾಜದಾಗ ಹೆಣ್ಮಕ್ಳು ಗಂಡ ಸಾಯನ ಕೇಶವನ್ನು ತೆಗಿತಾರ, ಕೂದ್ಲ ತೆಗಿತಾರ. ಆಕೆ ಆಯ್ ಭಾಳ ದಿವ್ಸಿಗೆ ಗಂಡ ತೀರ್ಕೊಂಡಿರ್ತಾನ, ಅಟ್ಟು ಕೂದ್ಲ ತೆಗೆದು ಆಕಿ ಶರ್ಗ ಹೊಚ್ಕೊಂಡ ಬಜಿ ಮಾಡ್ತಿರ್ತಾಳ. ಈ ಹೆಣಿಕೆ ಹಾಕಿ ನೋಡ್ತಿರ್ತಾಳ. ಸಾಲಿ ಕಲ್ತಕ್ಕೆಲ್ರಿ ಈಕಿ, ಭಾಳ ಮಾಸ್ಟರ್ ಆಫ್ ಆರ್ಟ್ಸ್ ಡಿಗ್ರಿ ಓದಿಸ್ದಕ್ಕಿಕ್ಕಿ. ಬಂದ ಕೆರಿಂದ ಕಂತಾಳ, ಬಹುಶಃ ನಾನು ಏನೋ ತಪ್ಪಿನಂತ ತಿಳ್ಕೊಂಡ ಹನಿಕೆ ಹಾಕಿ ನೋಡಿದಾಗ ಆಯಿ ತಲಿ ಎಲ್ಲ ಬೋಳ್ ಇರ್ತೈತಿ, ಈಕಿ ಬಜಿ ಮಾಡೋದು ನೋಡ್ತಾಳ. ಅವಾಗ ಅಂತಾಳೆ ಕೆನ್ಮಗಳು ಏನಂತ, ನಾನು ಬಹುಶಃ ಬಜಿ ಮಾಡೋದು ತಪ್ಪಗಾಟ ಮಾಡಾಕತ್ತೀನಿ, ಎದಕ್ಕಂದ್ರ ನಾನು ತಲಿ ಬೋಳಸ್ಕೊಂಡಿಲ್ಲ, ಅದಕ್ಕೆ ಬಜಿ ನನ್ನ ಪೂರ ಆಗೋಲ್ಲ. ಆಕಿ ಅಂತಾಳೆ, ಇನ್ನೊಂದ್ ತಾಸಿಗೆ ನಮ್ಮ ಶ್ರೀಗಳು ಬರ್ತಾರ, ನನ್ನ ಗಂಡ ಬರ್ತಾನ, ಬಜಿನ ತಯಾರಾಗಿ ಇಲ್ಲಿ ಬೇಯ್ತಾಳಂತ ತಿಳ್ಕೊಂಡ ಓನ್ಯಾಗ ಹೊರಗೆ ಬಂದು ಅಂಗಳದಾಗ ನಿಂತು ನೋಡ್ತಾಳ. ನಮ್ಮ ಮಾಂತೇಶ್ ಗುರುಜಿ ಅಂತವ್ರು ಹಾದು ಹೊಂಟಿರ್ತಾರ ಓನ್ಯಾಗ. ಏ ತಮ್ಮ ಇಲ್ಲಿ ಬಾರು ಅಂತ ಕರಿತಾಳ ಆಕಿ. ಇಲ್ಲಿ ಯಾರೇ ಕಟಿಂಗ್ ಮಾಡೋರು ಅದಾರ ಅನ್ನತ್ ಕೇಳ್ತಾಳ ಆಕಿ ಹೆಣ್ಮಗಳು. ಎದಕ್ರಿ ಅದು ಕಟಿಂಗ್ ಅಂಗಡಿಯವ್ರು ಎದಕ್ ಬೇಕ? ಬಜ್ಜಿ ಮಾಡಕ್ಕಲ್ಲ ಮತ್ತ ಬಜ್ಜಿ ಮಾಡೋದಂದಿರಿ ಮತ್ತ. ಅವ್ರ ಕಟಿಂಗ್ ಅಂಗಡಿ ಅವ್ರು ಕರೆದು ಕೇಳ್ತಾರ. ಕೇಳಿದ ಮ್ಯಾಲ ಬಹಳ ಮಂದಿ ಅದಾರ್ರಿ, ನಮ್ಮ ಹಳಂಗಳು ಭಾಳ ದೊಡ್ಡದೈತಿವ ಅಂತ. ತಮ್ಮ ಒಂಚೂರು ಹೋಗಿ ಕರ್ಕೊಂಬಂದ್ ನಾನು ಭೇಟಿ ಮಾಡಿಸೋಪ ಅಂತಾಳಕಿ. ಕಟಿಂಗದ ಅಂಗಡಿ ಅವನು ಕರ್ಕೊಂಡು ಬಂದು ಭೇಟಿ ಮಾಡಿಸ್ತಾಳ.
ಕಟಿಂಗ್ ಕ್ಯಾ ಹೋನಾ ಹೇ ರೇಟ್ ಅಂತಾಳಕಿ ಬಾಯಿ. ಎಷ್ಟ್ ರೇಟ್ ಕಟಿಂಗ್ ಮಾಡಾಕತ್ತ? ಅವ ಹೇಳ್ತಾನ, ಒಂದೊಂದು ಕಟಿಂಗಕ್ಕೆ ಒಂದೊಂದು ರೇಟ್ ಬ್ಯಾರೆ ಬ್ಯಾರೆನೇ ಐತ್ರಿ ಅಂತಾನ. 75 ರೂಪಾಯಿ ಕಟಿಂಗ್ ಬ್ಯಾರೆ ರೀ, 25 ರೂಪಾಯಿ ಕಟಿಂಗ್ ಬ್ಯಾರೆ ಅಂತ ಹೇಳ್ತಾನವ. 75 ರೂಪಾಯಿ ಕಟಿಂಗ್ ಹೆಂಗ ನನ್ನ ಗಂಡಸರಿಗೆ ಹೆಂಗ ಕಟಿಂಗ್ ಮಾಡ್ತಾರಲ್ಲ ಹಂಗ 75 ರೂಪಾಯಿ ಕಟಿಂಗ್ ಅಂತಾಳಕ್ಕೆ. ನನಗೆ ಹಂಗ ಬೇಡ, ಹಸು ನಂಗೆ ಗಾಂಧಿ ಮುತ್ತನ ಕಟಿಂಗ್ ಆಗ್ಬೇಕಾಗೈತಿ ಅಂತಾಳಕ್ಕೆ. ಅವ ಎಷ್ಟ್ ಚಂದ ಹೇಳ್ತಾನ ನೋಡ್ರಿ ಕಟಿಂಗ್ದಂಗ. ಹಂಗಾತಂದ್ರ ಅವರ ಅದಕ್ಕೆ 15 ರೂಪಾಯಿ ರೀ. ಎಟ್ರಿ? 15 ರೂಪಾಯಿ ಕೊಡ್ರಿ ಅಂತ ಹೇಳಿ ಆಕೆ 15 ರೂಪಾಯಿ ಕೊಟ್ಟು ತಲೆ ಹಸು ನಂಗೆ ಏನ್ ಮಾಡ್ತಾಳ್ರಿ, ತಿರುಪತಿಗೆ ಹೋಗಿ ಬಂದ್ರಿ ಅವರು. ಬಂದು ಕೂತ ನಂತರ ಅವ ಒಟ್ಟು ತೆಗಿತಾನ, ತೆಗೆದು ಬಜಿ ಆಗ್ಬೇಕಲ್ಲ ಇನ್ನು. ಮತ್ತು ಅವಾಗೂ ತಲೆ ಬೋಳಸ್ಕೊಂಡು ಬಂದು ಮತ್ತೆ ಮೆಣಸಿನ್ಕಾಯಿ ತಗೊಂಡು ಮತ್ತೆ ಹಿಟ್ಟು ಕಲಿಸಿ ಬಿಡ್ತಾಳ, ಮತ್ತು ಅದು ಶಟದ ಮೆಣಸಿನ್ಕಾಯಿ ಒಂದ ನಿಂದಿರ್ತದ. ಆ ಮೆಣಸಿನ್ಕಾಯಿ ಶಟದ ನಿಂದಿರ್ತದ, ಅದು ಬ್ಯಾರೆ ಬೇರೆ ನಿಂತಾಗ ಮತ್ತಂತಳಕಿ ಆ ಆಯಿ ಹೆಂಗೆ ತಲೆ ಬೋಳಸ್ಕೊಂಡಾಳ ಹಂಗ ನಾನು ಗುಂಡಕ್ಕಾಗಿ ಬಂದು ಬಜಿ ಮಾಡಾಕತ್ತೇನೆ ಖರೆ, ನನ್ನ ಬಜಿನ ಆಗೋಲ್ಲು ಯಾಕ ಅಂತಳಕಿ. ಅದಕ್ಕೆ ಹೊರಗಿಂದ ಗಂಡ ಬರ್ತಾನ, ಈಕೆ ಎಲ್ಲ ತಲೆ ಹಸನ್ ಮಾಡ್ಕೊಂಡು ನಿಂತು ಬಿಟ್ಟಿರ್ತಾಳ. ಅದು ಗಂಡ ಡ್ಯೂಟಿಗೆ ಹೋಗಿ ಬಂದು ಬೂಟ್ ಕಳೆದು ಗಡಬಡಿಸಾಡಿ ನೋಡ್ತಾನ, ಹ್ಯಾಂತಿ ಬಾಗಿಲ್ದಾಗ ನಿಂತಿರ್ತಾಳ. ನಮಸ್ಕಾರ ರೀ ಅಮ್ಮವ್ರ ಅಂತಾನ. ಯಾಕಿದು ಇದರ ಅವತಾರ ಹೆಂಗಾಗಿರ್ತೈತಿ, ಇದರ ಅವತಾರ ಬೇರೆನ ಆಗಿಬಿಟ್ಟಿರ್ತೈತಿ, ಅದು ಗಂಡಗ್ ಗೊತ್ತತ್ತದಿಲ್ಲ. ನಮಸ್ಕಾರ ರೀ ಅಮ್ಮವ್ರ ನನ್ನ ರೀ, ನಾನ ಇದ್ದನ್ರಿ ಅಂತಾಳಕ್ಕವ. ಹಿಂಗ್ಯಾಕಾದಿ ಅಂತ ಗಂಡ ಕೇಳ್ತಾನ. ಆ ಮಗ್ಗಲ್ಕಿನ ಮನಿ ಆಯಿ ತಲಿ ಬೋಳಸ್ಕೊಂಡು ಬಜಿ ಮಾಡಾಕತ್ತಿದ್ಲು, ನಾನು ಬೋಳಸ್ಕೊಂಡ್ರೆ ಬಜಿ ಆಕ್ಕವ ಅಂತ ಹೇಳಿ ಬಜಿ ಮಾಡಾಕತ್ತಿದ್ನಿ, ಅದಕ್ಕೆ ತಲಿ ಬೋಳಸ್ಕೊಂಡೇನ್ರಿ ಅನ್ಲತ್ತ. ಏನೇನು ಮಾಡಿದಿ ಅಂದಂತವ ಗಂಡ. ಯಾಕಂದ್ರೆ ನಮ್ಮ ಅವ್ವಗಳು ಹಳ್ಳ್ಯಾಗ ಭಾಳ ಪದ್ಧತಿ, ಭಾಳ ಭಾಳ ಸೊಗಡು, ಭಾಳ ಪದ್ಧತಿ ಹಳ್ಳಿ ಒಳಗ. ಸಣ್ಣ ಸಣ್ಣ ಮಗಳು ಇರ್ತಾ ಆಕಿಗೆ ಬಾಂಡೆ ತಿಕ್ಕಾಕ ಹಚ್ಚೋದು, ಆಕಿಗೆ ಏನಾರ ಕೆಲಸ ಹಚ್ಚೋದು ನಮ್ಮ ಅವ್ವಗಳು ಸಂಸ್ಕಾರ ಕೊಟ್ಟಿರ್ತಾರೆ. ಆ ಸಂಸ್ಕಾರ ಮಕ್ಕಳಿಗೆ ಬಹಳ ಮಹತ್ವವಾಗಿರ್ತಕ್ಕಂಥದ್ದು. ಅವಾಗ ಹೇಳ್ತಾನವ ಗಂಡ, ಏನೇನು ಮಾಡಿ ತೋರ್ಸಂದಾಗ ಅವ ಒಂದು ಬುಕ್ಕ ತಂದು ಕೊಟ್ಟಿರ್ತಾನ್ರಿ, ಓದಿ ಅಡ್ಗೆ ಮಾಡಕ್ಕೆ ನಮ್ಮವ್ವ ಬಜಿ ಮಾಡಿ ತಿನ್ಸಕ್ಕಿ. ಆ ಬುಕ್ಕ ನೋಡಟ್ಟು ಎಲ್ಲ ನೋಡಿರ್ತಾನ, ಓದ್ತಾನವ. ಲಾಸ್ಟಿಗೆ ಏನ್ ಮಾಡಿ ಅಂತ ಕೇಳ್ತಾನ. ಅದ್ರ ಒಳಗೆ ಅವರು ಕಡ್ಡಿ ಕೊರ್ದು ಬಡ್ಡ್ಯಾಗ ಉರಿ ಹಚ್ಚೋದು ಬರ್ದಿರಂಗಿಲ್ಲ.
ಅವ್ರು ಅವಾಗ ಕೇಳಿದಾಗ ಅವ್ರು ಏನ್ ಹೇಳ್ತಾನ ಅಂದ್ರೆ, ಬಂದು ಗಂಡ ನೋಡ್ತಾನ, ಹಿಟ್ಟು ನಾದ್ಯಾಳ, ಎಣ್ಣಿ ಬೋಗಾನಿ ಇಟ್ಟಾಳ, ಎಲ್ಲ ಮಾಡ್ಯಾಳ, ಬಡ್ಡ್ಯಾಗ ಉರಿನ ಹಚ್ಚಿಲ್ಲ. ಮತ್ತ ಬಡ್ಡ್ಯಾಗ ಉರಿನ ಹಚ್ಚಿಲ್ಲಲ್ಲ ಎದಕ್ಕ, ಮತ್ತೆ ಬಜಿ ಹೆಂಗ ಅಕ್ಕ ಒತ್ತ ಹ್ಯಾಂತಿ ಕೇಳನ. ಗಂಡ ಹೇಳ್ತಾನಂತ, ಗಂಡಗೆ ಕೇಳ್ತಾಳ, ಮಾಸ್ಟರ್ ಆಫ್ ಡಿಗ್ರಿ ಓದಿದಕ್ಕೆ ಏನ್ ಹೇಳ್ತಾಳ ಅಂತ ಕೇಳಿದ್ರ, ಅವ್ರಂದ್ರಂತ, ಜೈ ಮಂಗಲಂ. ಈ ಕಡೆ ಇರ್ರಿ, ನನ್ನ ಕಡೆ. ನೀವು ಯಾಕಡೆ ಹೋದ್ರಿ ಅಂದ್ರೆ ಈ ಮಾಯಕ ತಬಲಾದವ್ರನ್ನ ಕರ್ಕೊಂಡು ಆ ಕಡೆ ಬರೋದಕ್ಕತಿ. ಅದಕ್ಕೆ ಅವ್ರು ಹೇಳಿದ್ರಂತ, ಎಲ್ಲಿಗೆ ಬಂದಿತ್ತಿತ್ರಿ ಇದು? ಗಂಡ ಹೊರಗೆ ಬಂದು ನೋಡಿ ಎಲ್ಲ ರೆಡಿ ಮಾಡಿ ಇಟ್ಟಂತ, ಅದ್ರೊಳಗೆ ಏನೇನು ಮಾಡಿದಿ ಅಂತ ಕೇಳ ನಾವು ಪಾಪ. ಯಾಕಂದ್ರೆ ನಮ್ಮ ಅವ್ವಗಳ ಕೈಯಾಗ ಬಜ್ಜಿ ಮಾಡಿ ಉಂಡು ತಿಂದು, ಮೊಸರ ರೊಟ್ಟಿ ಕೈ ರೊಟ್ಟಿ ತಿಂದು ಕೆರಿಂದ ತಾಲೀಮ್ ಹೊಡೆದು ಪೈಲ್ವಾನಿವ, ಮತ್ತು ಇವ ನೌಕರಿ ಮಾಡೋ ಮನುಷ್ಯ, ಮತ್ತು ಅಕ್ಕಿ ಭಾಳ ಅಂತ ಹೇಳ್ಕೆರಿಂದ ಮದುವೆ ಆಗಿ ಬಂದಾನಿವ. ಅದಕ್ಕೆ ಅಕ್ಕಿ ಬಜ್ಜಿ ತಿನ್ಬೇಕಾಗೈತಿ ಈಗವ. ಎಲ್ಲ ನೋಡೋಣ ಲಿಸ್ಟ್ನ್ಯಾಗ ಬರ್ದಿದ್ರತ್ತ ಬುಕ್ಕದಾಗ, ಎಲ್ಲ ಬರೆದು ಲಾಸ್ಟಿಗೆ ಉರಿ ಹಚ್ಚೋದು ಒಂದ ಬರ್ದಿದ್ದಿಲ್ಲತ್ತ. ಗಂಡ ಕೇಳಿದ್ಲಂತ, ಗಂಡ ಬಂದಿದ್ದು ಕುರಿ ಹಚ್ಚಿಲ್ಲ ಯಾಕತ್ತ ಗಂಡ ಕೇಳೋಣ, ಆ ಬುಕ್ಕದಾಗ ಉರಿ ಹಚ್ಚತ್ ಹೇಳಿ ಬರ್ದಿದ್ದಿಲ್ಲ, ನಾನು ಉರಿ ಹಚ್ಚೋದು ಬರ್ದಿಲ್ಲ ಅಂತಕ್ಕೆ. ಇದಕ್ಕೆ ಯಾಕೆ ಈ ದೃಷ್ಟಾಂತವನ್ನು ನಾವು ಹೇಳಬೇಕಾಗಿದೆ ಅಂತ ಕೇಳಿದ್ರೆ, ಮಕ್ಕಳಿಗೆ ಮಹತ್ವವಾಗಿರ್ತಕ್ಕಂಥ ಸಂಸ್ಕಾರ ಬೇಕು. ತಾಯಂದಿರಲ್ಲಿ ನಾವೊಂದು ವಿನಂತಿಯನ್ನು ಏನು ಹೇಳ್ತೀನಿ ಅಂತ ಕೇಳಿದ್ರೆ, ಮಕ್ಕಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಸಾಯಂಕಾಲ, ಈಗಿನ ಕಲಿಯುಗದಲ್ಲಿ ನಿಮ್ಮ ಮಕ್ಕಳು ಏನು ಮಾಡ್ತಾರೆ, ಮಕ್ಕಳ ಚಟುವಟಿಕೆ ಏನು ಅನ್ನುವಂಥದ್ದನ್ನು ನೀವೆಲ್ಲರೂ ಕೂಡ ಗಮನ ವಹಿಸ್ಬೇಕಾಗಿತ್ತು. ಮಕ್ಕಳು ನೀವು ಶ್ರೀಮಂತರಾಗಿರಿ, ಆದ್ರೆ ನಿಮ್ಮ ಮಕ್ಕಳ ಬಡತನವನ್ನು ಬಡತನ ತೋರಿಸ್ರಿ, ಅವನನ್ನು ಬಡವನಾಗಿ ಬದುಕಿಸ್ರಿ. ಅಂದಾಗ ಮಾತ್ರ ಭಾರತ ದೇಶದಲ್ಲಿ ಒಬ್ಬ ಆದರ್ಶ ಮನುಷ್ಯನನ್ನಾಗಿ ಮಾಡಲಿಕ್ಕೆ ನಾವು ಸಾಧ್ಯತೆ ಹೊಂದಬೇಕಾಗಿದೆ. ಅದಕ್ಕೆ ಹೇಳ್ತಾರೆ, ನಾವೆಲ್ಲ ಹಳ್ಳಿ ದಿನಮಾನಗಳೊಳಗ ನಾವು ಹೇಳ್ಕೋತ ಬಂದಿದ್ದೀವಿ ಎಲ್ಲ ಬಹಳ ದಿವಸದವರೆಗೆ. ಈ ವಾತಾವರಣ, ಈ ಕಲಿಯುಗದಲ್ಲಿ ನಡೀತಿರ್ತಕ್ಕಂಥ ವಿಚಾರಗಳನ್ನು ನಾವು ನೋಡಿದಾಗ ಏನಾಗುತ್ತೆ ಅಂತ ಕೇಳಿದ್ರೆ, ಒಂದು ಹಳ್ಳಿ ಊರಾಗ, ಇಂಥ ಸಣ್ಣ ಹಳ್ಳಿ ಊರಾಗ ಒಬ್ಬಕ್ಕಿ ತಾಯಿಯನ್ನ ಮದುವೆ ಮಾಡಿ ಕೊಟ್ಟಿರ್ತಾರ. ನೋಡ್ರಿ, ಬಡತನ ಪರಿಸ್ಥಿತಿ ಅನ್ನೋದು ಬಹಳ.